Hi friends, welcome back to my channel. Friends, ಇವತ್ತು ಒಂದಷ್ಟು ಬ್ಲೌಸ್ ಡಿಸೈನ್ಸ್ ಇದೆ, ಅದು ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ನನ್ನ ಹತ್ರ ರೀಸೆಂಟಾಗಿ ಒಂದು ಬ್ಲೌಸ್ ಡಿಸೈನ್ದು ಫುಲ್ ಟ್ರೆಂಡ್ ಆಗಿಬಿಟ್ಟಿದೆ. ತುಂಬ ಜನ ಆ ಡಿಸೈನ್ನ ಇಷ್ಟಪಟ್ಟು ಹಾಕ್ಸ್ಕೊತಾ ಇದ್ದಾರೆ. ತುಂಬಾ ಸೂಪರಾಗಿದೆ. ಹಾಗೆ ಪ್ರೈಸ್ ಕೂಡ ತುಂಬಾ ಕಡಿಮೆ ಇದೆ. ಹಾಗೆ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ. ಅದಕ್ಕೆ ಅದಕ್ಕೆ ತುಂಬ ಜನ ಆ ಡಿಸೈನ್ನ ಇಷ್ಟಪಟ್ಟು ಮಾಡಿಸ್ಕೊತಾ ಇದ್ದಾರೆ. ತುಂಬ ಟ್ರೆಂಡ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ತುಂಬಾ ಸೂಪರಾಗಿದೆ. ನೀವು ಕೂಡ ನೋಡಿ, ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ನಿಮಗೂ ಕೂಡ ಮಾಡಿಕೊಡ್ತೀನಿ. ಹಾಗೆ ನನ್ನ ರೆಗ್ಯುಲರ್ ಕಸ್ಟಮರ್ಸ್ ಯಾರೆಲ್ಲ ಇದ್ದಾರೆ ಅವರೆಲ್ಲರೂ ಕೂಡ ನಿಮ್ಗೆ ಇಷ್ಟ ಆದರೆ ನೀವು ಕೂಡ ಒಂದು ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಳ್ಳಿ. ನನಗೆ ಈ ಡಿಸೈನ್ನ ತೋರಿಸಿದ್ರೆ ನಿಮಗೆ ನೆಕ್ಸ್ಟ್ ಟೈಮ್ ನಾನು ಈಸಿಯಾಗಿ ಹಾಕ್ಕೊಡ್ಬೋದು. ಫ್ರೆಂಡ್ಸ್, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವಾಗಲೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್ಸ್, ಬನ್ನಿ ಡಿಸೈನ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ನಿಮಗೂ ಕೂಡ ಇಷ್ಟ ಆಗ್ಬೋದು. ಹಾಗೆ ನಿಮಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಹಾಗೆ ಫಸ್ಟ್ ಈ ಬ್ಲೌಸ್ ಡಿಸೈನ್ ತೋರಿಸ್ಬಿಡ್ತೀನಿ. ಇದು ಬಂದು ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಇದು ಬಂದು ಬ್ರಾಕೆಟ್ ಬ್ಲೌಸು ಈ ಥರ ಇದೆ. ಇದು ಕೆಳಗಡೆ ಬಾರ್ಡ್ರ್ ಇದೆಯಲ್ಲ, ಅದಕ್ಕೆ ಬಾರ್ಡ್ರ್ ಮೇಲೆ ಈ ಥರ ಒಂದು ಡಿಸೈನ್ ಇದ್ರೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೀನಿ. ಹಾಗೆ ಇದು ಅಷ್ಟೇ ಕಟ್ ವರ್ಕ್ ಡಿಸೈನ್ ಇದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕಟ್ ವರ್ಕ್ ಡಿಸೈನ್ ಇಟ್ಟಿದ್ದೀನಿ. ಇದು ಬಂದು ಫ್ರಂಟಿಗೆ ಬರುತ್ತೆ. ಹಾಗೆ ಇನ್ನೂ ಒಂದು ಡಿಸೈನ್ ಇದು. ಈ ಡಿಸೈನ್ ಬಂದು ಈ ಥರ ಇದೆ. ಇದು ಬ ಈ ಡಿಸೈನ್ ಬಂದು ನಾನು ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೀನಿ ನಿಮಗೆ. ಅಂದರೆ ಅದು ಬೇರೆ ಕಲರ್ ಕಾಂಬಿನೇಷನ್ ಮೇಲೆ ಇರೋದು. ಇದು ಬಂದು ನಾನು ಫಿಫ್ತ್ ಬ್ಲೌಸೇನೋ ಹಾಕ್ತಾಯಿದ್ದೀನಿ. ಈ ಡಿಸೈನ್ ಬಂದು ಇದು ಐದನೇ ಬ್ಲೌಸೇನೋ ಹಾಕ್ತಾ ಇರೋದು. ಇದು ಬಾರ್ಡ್ರ್ ಮೇಲೆ ಈ ಡಿಸೈನ್ನ ಇಲ್ಲಿ ಕೊಟ್ಟಿದ್ದೀನಿ. ಹಾಗೆ ಇಲ್ಲಿ ಕಟ್ ವರ್ಕ್ ಡಿಸೈನ್ ಕೊಟ್ಟಿದ್ದೀನಿ ಬಾರ್ಡ್ರ್ ಹತ್ರ. ಇಲ್ಲಿ ಈ ಥರ ಸಿಂಪಲಾಗಿ ಈ ಥರ ಡಿಸೈನ್ ಇದ್ರೆ ಚೆನ್ನಾಗಿ ಚೆನ್ನಾಗಿರುತ್ತೆ ಅಂತ ಈ ಡಿಸೈನ್ ಮಾಡಿದ್ದೀನಿ ಕಟ್ ವರ್ಕ್ ಶೇಪಲ್ಲಿ. ಹಾಗೆ ಇದಕ್ಕೆ ಈ ಥರ ಒಂದು ಬೀಡ್ಸ್ ಕೂಡ ಹಾಕಿದ್ದೀನಿ. ಬ್ಯಾಕ್ ಪಾರ್ಟ್ ಬಂದು ಈ ಥರ ಬರುತ್ತೆ. ಹಾಗೆ ಇದಕ್ಕೆ ಡೋರಿ ಬಂದು ಈ ಥರ ಮಾಡಿದ್ದೀನಿ. ಇದು ಬಂದು ಈ ಡಿಸೈನಲ್ಲಿರೋವಂಥದ್ದೇ ನೋಡಿ, ಇದರಲ್ಲಿ ಇದೆಯಲ್ಲ ಈ ಡಿಸೈನ್ ತಗೊಂಡು ಈ ಥರ ಡೋರಿ ಮಾಡಿದ್ದೀನಿ. ತುಂಬಾ ಸೂಪರಾಗಿದೆಯಲ್ವಾ?
ಹಾಗೆ ಇನ್ನೂ ಒಂದು ಡಿಸೈನು, ಈ ಡಿಸೈನ್ ಬಂದು ನಾನು ಕೂಡ ಫಸ್ಟ್ ಟೈಮ್ ಹಾಕ್ತಾ ಇರೋದು. ನೋಡಿ, ಈ ಥರ ಇದೆ. ಇದು ಬಂದು ಮೈಸೂರು ಸಿಲ್ಕ್ ಸ್ಯಾರಿ. ಇದು ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಗ್ರೀನ್ ಮತ್ತು ಗೋಲ್ಡ್, ಅದಕ್ಕೆ ಗ್ರೀನ್ ಮತ್ತು ಗೋಲ್ಡ್ ಮಾತ್ರನೇ ಕೊಟ್ಟಿದ್ದೀನಿ. ಸ್ಲೀವ್ ಬಂದು ಈ ಥರ ಲೈನ್ ಡಿಸೈನ್ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆಯಲ್ವಾ. ಬ್ಯಾಕ್ ಪಾರ್ಟ್ ಬಂದು ಈ ಥರ ಬರುತ್ತೆ. ಹಾಗೆ ಇನ್ನೂ ಒಂದು ಡಿಸೈನು, ಇದು ಬಂದು ಬೋಟ್ನೆಕ್ ಡಿಸೈನು ಈ ಥರ ಇದೆ ನೋಡಿ. ತುಂಬಾ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ, ತುಂಬ ಸೂಪರ್ ಆಗಿದೆ. ಹಾಗೆ ಸ್ಲೀವ್ಗೂ ಕೂಡ ನೋಡಿ ಈ ಥರ ಇದೆ. ಸ್ಲೀವ್ ಬಂದು ಈ ಥರ ಕಟ್ ವರ್ಕ್ ಶೇಪ್ ಇದೆ. ಹಾಗೆ ಇಲ್ಲಿ ಓಪನ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಅಲ್ವಾ ಈ ಡಿಸೈನು, ತುಂಬ ಸೂಪರಾಗಿ ಕಾಣಿಸ್ತಾ ಇದೆ. ಬೋಟ್ನೆಕ್ ಡಿಸೈನ್ ಇದು. ಈ ಡಿಸೈನ್ ಬಂದು ನಾನು ನಮ್ಮ ವೇಣುಪ್ರಿಯಾಗ ಹಾಕ್ಕೊಟ್ಟಿದ್ದೆ. ಇದು ಬಂದು ಮದುವೆಯಲ್ಲಿ ಹಾಕ್ಕೊಂಡಿದ್ಲು. ನನ್ನ ವೀಡಿಯೋ ಕೂಡ ಇನ್ನೂ ಅಪ್ ಯೂಟ್ಯೂಬಲ್ಲಿ ಕೂಡ ಅಪ್ಲೋಡ್ ಮಾಡಿಲ್ಲ.
ಈ ಡಿಸೈನು ನಮ್ಮ ವೇಣುಪ್ರಿಯಾಗೆ ಹಾಕಿದ್ದೆ. ಅವರು ಮದುವೆಯಲ್ಲಿ ಹಾಕ್ಕೊಂಡಿರುವಾಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತೇಳಿ ತುಂಬ ಜನ ಕಸ್ಟಮರ್ಸ್ ಹೇಳಿದ್ರು. ಹಾಗೆ ಅದು ಎರಡು ಆರ್ಡ್ರ್ ಕೂಡ ಬಂದಿದೆ. ತುಂಬ ಇಷ್ಟಪಟ್ಟಿದ್ರೆ ಇದು ಸಿಂಪಲ್ಲಾಗೂ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ತುಂಬ ಜನ ಕೇಳಿದ್ರು. ಈ ಡಿಸೈನ್ ತುಂಬಾ ಚೆನ್ನಾಗಿದೆ ಅಂತ.
ತುಂಬಾ ಸೂಪರಾಗಿದೆ ಬೋಟ್ನೆಕ್ ಡಿಸೈನ್ ಇದು. ಹಾಗೆ ಇದು ಇನ್ನೂ ಒಂದು ಬ್ಲೌಸ್ ಇದೆ, ಅದು ಇನ್ನೂ ಸ್ಟಿಚಿಂಗ್ ಮಾಡ್ತಾ ಇದ್ದೀನಿ, ಅರ್ಧದಲ್ಲಿದೆ, ಅದಕ್ಕೆ ಅದು ತೋರಿಸಿಲ್ಲ. ನಿಮಗೆ ಸ್ಟಿಚಿಂಗ್ ಆದಮೇಲೆ ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಆಗಲೇ ಹೇಳಿದ್ನಲ್ಲ ನಮ್ಮ ಹತ್ರ ಒಂದು ಬ್ಲೌಸ್ ಡಿಸೈನು ಫುಲ್ ಟ್ರೆಂಡ್ ಆಗಿದೆ ಅಂತ. ಇದು ಅಷ್ಟೇ ನೋಡಿ, ಈ ಡಿಸೈನು ತುಂಬಾ ಸೂಪರಾಗಿದೆ ಅಲ್ವಾ, ತುಂಬ ಆರ್ಡರ್ಸ್ ಬಂದಿದೆ ಇದು. ಇದು ಅಷ್ಟೇ ನಮ್ಮ ವೇಣುಪ್ರಿಯಾಗ ಹಾಕ್ಕೊಟ್ಟಿದ್ದೆ. ಇದು ಬಂದು ರಿಸೆಪ್ಷನಲ್ಲಿ ಹಾಕ್ಕೊಂಡಿದ್ಲು. ನಾನು ಯೂಟ್ಯೂಬಲ್ಲಿ ಮದುವೆ ವಿಡಿಯೋ ಎಲ್ಲ ಹಾಕಿದ್ದೀನಲ್ವ, ಅದರಲ್ಲೂ ಇದೆ. ಫಸ್ಟ್ ಟೈಮ್ ಆ ಹುಡುಗಿಗೆ ಹಾಕ್ಕೊಟ್ಟಿದ್ದು ನಮ್ಮ ವೇಣುಪ್ರಿಯಾಗೆ. ಅವ್ರನ್ನ ನೋಡಿಬಿಟ್ಟು ಮತ್ತೆ ಆರ್ಡರ್ಸ್ ಬಂದಿದೆ, ತುಂಬ ಬ್ಲೌಸಸ್ ಆರ್ಡರ್ ಬಂದಿದೆ. ತುಂಬಾ ಖುಷಿ ಆಯಿತು. ತುಂಬ ಕಸ್ಟಮರ್ಸ್ಗೆ ಈ ಡಿಸೈನ್ ತುಂಬಾ ಇಷ್ಟ ಆಗಿದೆ. ಅದಕ್ಕೆ ಈ ಒಂದೇ ಡಿಸೈನು ಡಿಫ್ರೆಂಟ್ ಕಲರ್ ಕಾಂಬಿನೇಷನಲ್ಲಿ ತುಂಬ ಬ್ಲೌಸಸ್ ಹಾಕಿದ್ದೀನಿ, ಅದು ಕೂಡ ತೋರಿಸ್ತೀನಿ ಹೇಗಿದೆ ಅಂತ. ಹಾಗೆ ಇದು ಕಸ್ಟಮರ್ ಇವತ್ತು ತಗೊಂಡೋಗ್ಬಿಡ್ತಾರೆ, ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಮಾಡ್ಕೊಬಿಡೋಣ ಅಂತೇಳಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇನ್ನು ಇನ್ನೂ ಒಂದೆರಡು ಬ್ಲೌಸು ಇದೇ ವರ್ಕ್ ಮಾಡೋದಿದೆ, ಅದು ಕೂಡ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ತೋರಿಸ್ತೀನಿ ಯಾವ ಕಲರ್ ಕಾಂಬಿನೇಷನ್ ಹಾಕ್ತಾಯಿದ್ದೀನಿ ಅಂದ್ಬಿಟ್ಟು. ಸೇಮ್ ಡಿಸೈನೇನೆ ನೋಡಿ, ಡಿಸೈನ್ ಬಂದು ಈ ಥರ ಇದೆ. ಸ್ಯಾರಿ ಬಂದು ಮೆರೂನ್ ಕಲರ್ ಇದೆ, ಕಾಪರ್ ಕಲರ್ ಬಾರ್ಡ್ರ್ ಇದೆ. ಅದಕ್ಕೆ ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಮಾಡಿದ್ದೀನಿ. ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆಯಲ್ವಾ ನೋಡಿ. ಸ್ಲೀವ್ದಂತೂ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆಯಲ್ವಾ, ತುಂಬಾ ರಿಚಾಗೂ ಇರುತ್ತೆ, ಹಾಗೆ ಹಾಗೆ ಸಿಂಪಲಾಗಿದೆ ಅಂತಲೂ ಅನಿಸುತ್ತೆ ನೋಡಿ.
ಸೂಪರಾಗಿದೆಯಲ್ವಾ? ಕಲರ್ ಕಾಂಬಿನೇಷನ್ ಮೇಲೆ ತುಂಬಾ ಸೂಪರಾಗಿ ಕಾಣಿಸುತ್ತೆ. ಹಾಗೆ ಹಾಗೆ ಈ ಡಿಸೈನ್ದು ಇನ್ನೂ ಕಲರ್ ಕಾಂಬಿನೇಷನಲ್ಲಿ ತುಂಬ ಬ್ಲೌಸಸ್ ಹಾಕಿದ್ದೀನಿ ಅಂತ ಹೇಳಿದ್ನಲ್ಲ, ಅವೆಲ್ಲ ಕೂಡ ತೋರಿಸ್ತೀನಿ. ನಿಮಗೆ ಯಾವ ಕಲರ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಹೇಳಿದ್ನಲ್ಲ, ಸ್ಕ್ರೀನ್ಶಾಟ್ ತೊಗೊಂಡು ನನಗೆ ವಾಟ್ಸಪ್ ಮಾಡಿ, ನಿಮಗೆ ಈ ಡಿಸೈನ್ನ ನಾನು ಮಾಡಿಕೊಡ್ತೀನಿ. ಹಾಗೆ ನೋಡಿ, ಇದು ಬಂದು ಪ್ಯಾರೆಟ್ ಗ್ರೀನ್ ಸ್ಯಾರಿ ಬಂದು, ಬ್ಲೌಸ್ ಬಂದು ರೆಡ್ ಕಲರ್ ಇದೆ, ಸ್ಯಾರಿ ಬಂದು ಪ್ಯಾರೆಟ್ ಗ್ರೀನು. ಇದು ಅಷ್ಟೇ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ರೆಡ್ ಕಲರ್ ಮೇಲೆ ಪ್ಯಾರೆಟ್ ಗ್ರೀನ್ ಹಾಕಿರೋದಕ್ಕೆ ತುಂಬಾ ಸೂಪರಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಫ್ರಂಟಿಗೆ ಬಂದು ಈ ಥರ ಬರುತ್ತೆ. ಸೇಮ್ ಡಿಸೈನು, ಇದು ಅಷ್ಟೇ ಸೇಮ್ ಡಿಸೈನು, ಬೇರೆ ಕಲರ್ ಕಾಂಬಿನೇಷನು. ಬ್ಲೌಸ್ ಬಂದು ರಾಮ ಗ್ರೀನು, ಹಾಗೆ ಸ್ಯಾರಿ ಬಂದು ಈ ಥರ ಪ್ಯಾರೆಟ್ ಗ್ರೀನಲ್ಲಿ ಇನ್ನು ಸ್ವಲ್ಪ ಲೈಟ್ ಕಲರ್ ಬರುತ್ತೆ ನೋಡಿ, ಈ ಥರ ಬರುತ್ತೆ. ಹಾಗೆ ಇನ್ನೂ ಒಂದು ಸೇಮ್ ಡಿಸೈನು ನೋಡಿ, ಈ ಥರ ಇದೆ. ಸ್ಯಾರಿ ಬಂದು ಬ್ಲೂ ಕಲರು ಮತ್ತು ಸಿಲ್ವರ್ ಕಲರ್ ಇದೆ. ಅದಕ್ಕೆ ನಾನು ಈ ಥರ ಕಲರ್ ಕಾಂಬಿನೇಷನ್ ಕೊಟ್ಟು ಈ ಥರ ಮಾಡಿದ್ದೀನಿ. ಹಾಗೆ ಈ ಬ್ಲೌಸ್ ಬಂದು ಇದು ಗೌರಿ ಗಣೇಶ ಹಬ್ಬ ಆದಮೇಲೆ ಕೊಡುವಂಥದ್ದು, ಅದಕ್ಕೆ ನಾನು ಇನ್ನೂ ಸ್ಟಿಚ್ ಮಾಡಿಲ್ಲ. ಈಗ ಅರ್ಜೆಂಟ್ ಇರೋದನ್ನೆಲ್ಲ ಸ್ಟಿಚ್ ಮಾಡೋಣ ಅಂತೇಳಿ ಅರ್ಜೆಂಟ್ ಇರೋದೆಲ್ಲ ಸ್ಟಿಚ್ ಮಾಡ್ತಾಯಿದ್ದೀನಿ. ಅರ್ಜೆಂಟ್ ಇರೋದೆಲ್ಲ ಸ್ಟಿಚ್ ಮಾಡಿದ್ದೀನಿ. ಇದು ಹಬ್ಬ ಆದಮೇಲೆ ಅಲ್ವಾ, ಅದಕ್ಕೆ ವರ್ಕ್ ಮಾಡಿ ಇಟ್ಟಿದ್ದೆ, ಮತ್ತು ಆರ್ಡರ್ಸ್ ಬರ್ತಾ ಇತ್ತಲ್ಲ, ಅದಕ್ಕೆ ಇದನ್ನು ಹಾಗೆ ಇಟ್ಬಿಟ್ಟು ಬೇರೆ ಬ್ಲೌಸಸ್ನೆಲ್ಲ ಸ್ಟಿಚ್ ಮಾಡಿದ್ದೀನಿ. ಇದು ಅಷ್ಟೇ ಸ್ಲೀವ್ ನೋಡಿ ಈ ಥರ ಬರುತ್ತೆ, ಸೇಮ್ ಸೇಮ್ ಡಿಸೈನೇ ಈ ಥರ ಬರುತ್ತೆ. ಹಾಗೆ ಸೇಮ್ ಇನ್ನೂ ಒಂದು ಬ್ಲೌಸ್ ಇದೆ, ಇದು ಅಷ್ಟೇ ನೋಡಿ. ಇದು ಬಂದು ಸ್ಯಾರಿ ಬಂದು ರಾಮ ಗ್ರೀನ್ ಇದೆ, ಮತ್ತು ಇದು ಕೂಡ ಅಷ್ಟೇ, ಇದು ಕೂಡ ಗೌರಿ ಹಬ್ಬ ಆದಮೇಲೆ ಕೊಡೋದು, ಅದಕ್ಕೆ ಇದು ಇನ್ನೂ ಸ್ಟಿಚ್ ಮಾಡಿಲ್ಲ. ಹಾಗೆ ಇದು ಇನ್ನೂ ಅರ್ಧದಲ್ಲೇ ಇದೆ, ಸ್ಲೀವ್ ಕೂಡ ಹಾಕಿಲ್ಲ, ಯಾಕಂದರೆ ಅರ್ಜೆಂಟಾಗಿ ಇನ್ನೂ ಒಂದು ಬ್ಲೌಸ್ ಬಂತು, ಇದನ್ನು ಹಾಕ್ಬೇಕಾದ್ರೆ ಅದಕ್ಕೆ ಫಸ್ಟು ಅದನ್ನು ಹಾಕ್ಬಿಟ್ಟು ಆಮೇಲೆ ಹಾಕಿದ್ರೆ ಆಯಿತು ಅಂದ್ಬಿಟ್ಟು ಇದು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ ಆಯಿತು. ಯಾಕಂದರೆ ಅರ್ಧದಲ್ಲಿರೋವಾಗ ತೆಗೆಯೋದಕ್ಕಾಗಲ್ವಲ್ಲ, ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟ್ನ ಫಿನಿಶಿಂಗ್ ಮಾಡಿಬಿಟ್ಟು ಮತ್ತು ಇನ್ನೊಂದು ಬ್ಲೌಸ್ಗೆ ಹಾಕಿದ್ದೀನಿ. ಅದು ಯಾವ ಡಿಸೈನ್ ಅಂತ ತೋರಿಸ್ತೀನಿ, ಅದಿನ್ನೂ ಸ್ವಲ್ಪ ಹಾಕೋದಿದೆ, ಅದಕ್ಕೆ ಅದನ್ನು ಹಾಗೆ ಇಟ್ಟಿದ್ದೀನಿ. ಈಗ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಯಾಕಂದರೆ ಆ ಬ್ಲೌಸಸ್ ಎಲ್ಲ ತೊಗೊಂಡೋಗ್ಬಿಡ್ತಾರಲ್ಲ, ಮತ್ತೆ ನಿಮಗೆ ತೋರ್ಸೋದಕ್ಕಾಗಲ್ಲ ಅಂತೇಳ್ಬಿಟ್ಟು ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ವೀಡಿಯೋ ಮಾಡ್ಕೊತಾ ಇದ್ದೀನಿ. ನೋಡಿ, ಸೇಮ್ ಡಿಸೈನು.
ಇದು ಫ್ರಂಟ್ ಪಾರ್ಟಿಗೆ ಬರುತ್ತೆ ನೋಡಿ. ಇನ್ನೂ ಸ್ಲೀವ್ ಕೂಡ ಹಾಕಿಲ್ಲ. ಈಗ ಫಸ್ಟು ಅರ್ಜೆಂಟ್ ಇರೋ ಬ್ಲೌಸಸ್ಗೆಲ್ಲ ಹಾಕ್ಬಿಟ್ಟು ಕಸ್ಟಮರ್ಗೆ ಕೊಟ್ಬಿಟ್ರೆ ಮತ್ತೆ ನಿಧಾನಕ್ಕೆ ಹಾಕ್ಬೋದಲ್ಲ. ಇದೆಲ್ಲನೂ ಗೌರಿ ಹಬ್ಬ ಆದಮೇಲೆ ಕೊಡುವಂಥದ್ದು. ಇನ್ನು ಆಗಲೇ ತೋರಿಸಿರೋ ಸ್ಟಿಚಿಂಗ್ ಆಗಿರೋದೆಲ್ಲ ಕೂಡ ಈಗ ಇವತ್ತು ಸಾಯಂಕಾಲ ಬಂದು ತಗೊಂಡೋಗ್ತಾರೆ, ಅದಕ್ಕೋಸ್ಕರ ಫ್ರೆಂಡ್ಸ್. ಹಾಗೆ ಇನ್ನೂ ಒಂದು ಡಿಸೈನು ಅದು ಮಿಷಿನಲ್ಲೇ ಇದೆ, ಅದು ಕೂಡ ಇನ್ನೂ ಅರ್ಧದಲ್ಲಿದೆ, ಇನ್ನೂ ಅರ್ಧ ಕಂಪ್ಲೀಟ್ ಮಾಡಬೇಕು. ಅದು ಕೂಡ ಸಾಯಂಕಾಲ ಕೊಡಬೇಕು. ಇನ್ನು ಈಗ ವರ್ಕ್ ಮಾಡ್ತಾ ಇದ್ದೀನಿ, ವರ್ಕ್ ಮಾಡಿ ಸ್ಟಿಚಿಂಗ್ ಮಾಡಿ ಇವತ್ತು ಸಾಯಂಕಾಲನೇ ಕೊಡಬೇಕು. ಈಗ ಟೈಮ್ ಬಂದು ಈಗ ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ಅದಕ್ಕೆ ಈಗ ಇನ್ನೊಂದು ಹಾಫ್ ಆನ್ ಅವರ್ ಇದೆ, ಅದನ್ನು ಮುಗಿಸ್ಬಿಟ್ಟು ಸ್ಟಿಚಿಂಗ್ ಮಾಡಿ ರಾತ್ರಿ ಒಂದು ಎಂಟು ಗಂಟೆ ಅಷ್ಟೆಲ್ಲ ಅವ್ರಿಗೆ ಕೊಟ್ಬಿಡಬೇಕು. ಯಾಕಂದರೆ ಬೆಳಗ್ಗೆನೇ ಅವರು ಊರಿಗೆ ಹೋಗಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends.